ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಅಜಾಮಿಳ ಎಂಬ ಬ್ರಾಹ್ಮಣನ ಜೀವನ ಚರಿತ್ರೆಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಪಾಪಿಗಳಲ್ಲಿ ಮಹಾಪಾಪಿಯಾದ ಆತ ತಾನು ಸಾಯುವ ಕೊನೆಯ ಸಮಯದಲ್ಲಿ ಕೇವಲ ನಾರಾಯಣ ನಾಮಜಪ ಮಾತ್ರದಿಂದ, ಅದೂ ಕೂಡ ಆತ ಯಮದೂತರ ಭಯದಿಂದ ತನ್ನ ಮಗನಾದ ನಾರಾಯಣನನ್ನು ಕೂಗಿ ಕರೆಯುತ್ತಿದ್ದರು. ಅದು ಮಹಾವಿಷ್ಣುವಿನ ಪಾವನ ನಾಮವಾದ್ದರಿಂದ ಅಜಾಮಿಳನು ಮೋಕ್ಷವನ್ನು ಪಡೆದಿದ್ದನು. ಈ ಜನ್ಮದಲ್ಲಿ ಆತ ಬ್ರಾಹ್ಮಣನಾಗಿ ವೇದ ಮಂತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದರು. ಪಂಡಿತನಾಗಿಯೂ ಆತ ವೇಶ್ಯೆಯೊಂದಿಗೆ ಹೇಗೆ ಸಂಬಂಧವನ್ನು ಬೆಳೆಸಿಕೊಂಡ ಎಂಬುದನ್ನು ವಿಶ್ಲೇಷಣೆ ಮಾಡುವಾಗ ಪ್ರತಿಯೊಬ್ಬರ ಕರ್ಮಫಲಗಳು ತಮ್ಮ ಹಿಂದಿನ ಜನ್ಮ ಅಥವಾ ಜನ್ಮ ಜನ್ಮಾಂತರಗಳಿಂದ ಬಂದಿರುತ್ತದೆ ಎಂಬುದಕ್ಕೆ ಈತನ ಹಿಂದಿನ ಜನ್ಮದ ರಹಸ್ಯವನ್ನು ತಿಳಿದುಕೊಳ್ಳೋಣ. ಅಜಾಮಿಳನು ತನ್ನ ಹಿಂದಿನ ಜನ್ಮದಲ್ಲಿಯೂ ಬ್ರಾಹ್ಮಣ ಕುಲದಲ್ಲಿಯೇ ಹುಟ್ಟಿದ್ದನು ಹಾಗೂ ಈತ ಒಂದು ಗ್ರಾಮದಲ್ಲಿನ ಈಶ್ವರ ದೇವಾಲಯದಲ್ಲಿ ಅರ್ಚಕನಾಗಿದ್ದನು. ರೂಪವಂತನಾಗಿದ್ದ ಈತನಿಗೆ ಅದೇ ಬಹಳ ಹೆಮ್ಮೆಯ ವಿಷಯವಾಗಿತ್ತು. ದೇವಾಲಯದ ಆದಾಯವನ್ನು ತಾನೇ ಖರ್ಚು ಮಾಡುತ್ತಾ ಪೋಲು ಮಾಡುತ್ತಿದ್ದನು. ಧನಮದದಿಂದ ಬೀಗುತ್ತಿದ್ದ ಈತ ಹಣವನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸುತ್ತಿದ್ದನು. ಬ್ರಾಹ್ಮಣನಾಗಿಯೂ ಸಂಧ್ಯಾವಂದನೆಗಳನ್ನು ನಿಷ್ಠೆಯಿಂದ ಮಾಡದೆ ಭಗವಂತನನ್ನು ನಿರ್ಲಕ್ಷಿಸುತ್ತಾ ರಾತ್ರಿಯಾಯಿತೆಂದರೆ ಭಗವಂತನ ವಿಗ್ರಹದೆದುರು ಕಾಲು ಚಾಚಿ ಮಲಗಿಬಿಡುತ್ತಿದ್ದನು. ಈತನಿಗೆ ಕಾಮದ ವಾಸನೆ ಹೆಚ್ಚಾಗಿ ಈತ ಇನ್ನೋರ್ವ ಬ್ರಾಹ್ಮಣನ ಚೆಲುವೆಯಾದ ಪತ್ನಿಯೊಡನೆ ಸಂಬಂಧವನ್ನು ಇರಿಸಿಕೊಂಡಿದ್ದನು. ಆಕೆಗೂ ತನ್ನ ಬಡವನಾದ ಗಂಡನ ಬಗೆಗೆ ತಿರಸ್ಕಾರವಿದ್ದಿತು. ಒಂದು ದಿನ ಆಕೆಯ ಗಂಡ ಭಿಕ್ಷೆಯನ್ನು ಬೇಡಿ ಒಂದಿಷ್ಟು ಅಕ್ಕಿ ಹಾಗೂ ದಿನಸಿ ಪದಾರ್ಥಗಳನ್ನು ಕೊಂಡು ಮನೆಗೆ ಬಂದನು. ಹಸಿದಿದ್ದ ಆತ ಹೆಂಡತಿಯನ್ನು ಕರೆದು, ನನಗೆ ಬಹಳ ಹಸಿವೆಯಾಗಿದೆ, ಕೂಡಲೇ ಅಡಿಗೆ ಮಾಡಿ ಬಡಿಸು ಎಂದು ಹೇಳಿ ತಂದಿದ್ದ ಪದಾರ್ಥಗಳನ್ನು ಅವಳ ಮುಂದಿಟ್ಟನು. ಆ ಮಟಮಟ ಮಧ್ಯಾಹ್ನದ ಸಮಯದಲ್ಲಿ ಆತನ ಪತ್ನಿ ದೇವಾಲಯದ ಅರ್ಚಕನನ್ನು, ಅಂದರೆ ಆಕೆಯ ಪ್ರಿಯಕರನನ್ನು ಕಾಣುವ ಸಲುವಾಗಿ ಆತುರದಲ್ಲಿದ್ದಳು. ಅವಳು ತನ್ನ ಗಂಡನೊಂದಿಗೆ ಮಾತು ಆಡದೆ ಕೈಕಾಲು ತೊಳೆಯಲು ನೀರು ಕೊಡದೇ ಇದ್ದಾಗ ಕೋಪಗೊಂಡ ಆಕೆಯ ಗಂಡ ಆಕೆಯನ್ನು ಒಂದು ಮರದ ಸೌಟಿನಿಂದ ಬಡಿದನು. ಇದರಿಂದ ಕ್ರೋಧಗೊಂಡ ಆಕೆ ಅದೇ ಸೌಟನ್ನು ಆತನಿಂದ ಕಸಿದುಕೊಂಡು ಅದರಲ್ಲೇ ಆತನಿಗೆ ಚೆನ್ನಾಗಿ ಬಾರಿಸಿದಳು. ಇದರಿಂದ ಭೀತಿಗೊಂಡ ಆ ಬಡ ಬ್ರಾಹ್ಮಣ ಬೇರೇನೂ ಮಾಡಲು ತೋಚದೆ ಆ ಊರನ್ನೇ ಬಿಟ್ಟು ಬೇರೆ ಊರಿಗೆ ಹೊರಟು ಹೋದನು. ಇದರಿಂದ ಸಂತೋಷಗೊಂಡ ಆತನ ವ್ಯಭಿಚಾರಿ ಪತ್ನಿ ರಾತ್ರಿಯಾಗುವುದನ್ನೇ ಕಾಯುತ್ತಿದ್ದು ಊಟ ಮುಗಿಸಿ ವೀಳ್ಯದೆಲೆ ಮೆದ್ದು ತನ್ನ ಮನೆಯಿಂದ ಹೊರಟು ಬೀದಿಯಲ್ಲಿ ಬರುತ್ತಿರುವಾಗ ಪಕ್ಕದಲ್ಲೇ ಇದ್ದ ಓರ್ವ ಅಗಸನನ್ನು ಕಂಡು ಆತನನ್ನು ತನ್ನೊಂದಿಗೆ ಸ್ವೇಚ್ಛಾಚಾರಕ್ಕಾಗಿ ಕೇಳಿಕೊಂಡಾಗ ಹೆದರಿದ ಅಗಸನು, ನೀನು ಬ್ರಾಹ್ಮಣ ಸ್ತ್ರೀಯಾಗಿರುವೆ, ನಾನಂತೂ ಕೀಳು ಜಾತಿಯವನು, ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ ಎಂದು ಬಿಟ್ಟನು.
ಆದರೆ ಆಕೆ ಆತನಲ್ಲಿ ಪಟ್ಟು ಹಿಡಿದು ಕೂತಾಗ ಅಲ್ಲಿಗೆ ಬಂದ ಪಹರೆ ಕಾಯುವ ಸೈನಿಕನೋರ್ವ ಈ ಘಟನೆಯನ್ನು ಕಂಡು ಅವಳಿಗೆ ಬೆದರಿಕೆ ಹಾಕಿದನು. ಆಗ ಆಕೆ ಕೋಪಗೊಂಡು ಪಕ್ಕದಲ್ಲೇ ಬಿದ್ದಿದ್ದ ಮರದ ತುಂಡಿನಿಂದ ಆತನ ತಲೆಗೆ ಬಲವಾಗಿ ಹೊಡೆದು ಶಿವಾಲಯದ ಅರ್ಚಕನ ಮನೆಗೆ ಓಡಿ ಬಂದು ಆತನ ಸಖ್ಯದಲ್ಲಿ ರಾತ್ರಿಯನ್ನು ಕಳೆದಳು. ಬೆಳಿಗ್ಗೆ ಎದ್ದು ತನ್ನ ಮನೆಗೆ ಸೇರಿದ ಆಕೆಗೆ ತಾನು ಹಿಂದಿನ ದಿನ ತನ್ನ ಗಂಡನಲ್ಲಿ ನಡೆದುಕೊಂಡ ರೀತಿಯ ಬಗ್ಗೆ ಬಹಳ ಪಶ್ಚಾತ್ತಾಪ ಉಂಟಾಯಿತು. ಸಜ್ಜನನಾದ ಗಂಡನು ತಾನು ಭಿಕ್ಷೆ ಬೇಡಿ ತಂದ ಅಕ್ಕಿಯಿಂದ ಅನ್ನ ಮಾಡಿ ಬಡಿಸದೆ ಹೊಡೆದು ಓಡಿಸಿದನಲ್ಲ, ಹಸಿದು ಬಂದಿದ್ದ ಆತನಿಗೆ ಕುಡಿಯಲು ನೀರೂ ಕೊಡಲಿಲ್ಲವಲ್ಲ, ಪಾಪ ಬಳಲಿದ್ದ ಅವನು ಎಲ್ಲಿ ಹೋದನೋ, ಎಷ್ಟು ಸಂಕಟ ಪಡುತ್ತಿರುವನೋ, ನಾನಿನ್ನೂ ಜೀವಿಸಿರಬಾರದಿತ್ತು ಎಂದು ದುಃಖದಿಂದ ನೊಂದು ಗಂಡನಿಗಾಗಿ ಕಾಯುತ್ತಾ ಕುಳಿತಳು. ಪುನಃ ಮನೆಗೆ ಬಂದ ಆತನನ್ನು ಕಂಡು ಆಕೆ ಸಂತೋಷದಿಂದ ಕಾಲು ತೊಳೆಯಲು ನೀರು ಕೊಟ್ಟು ಬಿಸಿ ಬಿಸಿಯಾದ ಅಡುಗೆ ಮಾಡಿ ಉಣಬಡಿಸಿ ನಗು ನಗುತ್ತಾ ಮಾತನಾಡಿ ನಂತರ ಆಕೆ ತನ್ನ ವ್ಯಭಿಚಾರಿ ಕೆಲಸವನ್ನು ಬಿಟ್ಟು ಗಂಡನ ಸೇವೆಯಲ್ಲಿ ನಿರತಳಾದಳು. ಇತ್ತ ಶಿವಾಲಯದ ಅರ್ಚಕನು ಸ್ವಲ್ಪ ಸಮಯದಲ್ಲಿ ತೀರಿಕೊಂಡು ಮಾಡಿದ ಪಾಪಗಳಿಗೆ ತಕ್ಕ ಫಲವಾಗಿ ನರಕದಲ್ಲಿ ನಾನಾ ಯಾತನೆಗಳನ್ನು ಅನುಭವಿಸಿ ಪುನಃ ಭೂಲೋಕದಲ್ಲಿ ಕನ್ಯಾಕುಬ್ಜವೆಂಬ ನಗರದಲ್ಲಿ ಸತ್ಯವ್ರತನೆಂಬ ಬ್ರಾಹ್ಮಣನಿಗೆ ಮಗನಾಗಿ ಅಜಾಮಿಳನೆಂಬ ಹೆಸರಿನಿಂದ ಜನಿಸಿದ್ದನು. ಹಾಗೂ ಆತ ತನ್ನ ಮರಣಕಾಲದಲ್ಲಿ ನಾರಾಯಣ ನಾಮದ ಉಚ್ಚಾರದಿಂದ ವೈಕುಂಠಲೋಕವನ್ನು ಸೇರಿಕೊಂಡನು. ಆ ಬ್ರಾಹ್ಮಣನ ವ್ಯಭಿಚಾರಿ ಪತ್ನಿಯು ಕೆಲ ಸಮಯದಲ್ಲಿ ತೀರಿಕೊಂಡಳು. ಆಕೆ ಪತಿಭಕ್ತಳಾಗಿ ತನ್ನನ್ನು ತಾನು ಸರಿಪಡಿಸಿಕೊಂಡರು. ತಾನು ಮಾಡಿದ ಪಾಪಗಳಿಗೆ ಫಲವಾಗಿ ನರಕದಲ್ಲಿ ನಾನಾ ಯಾತನೆಗಳನ್ನು ಅನುಭವಿಸಿ ಮತ್ತೆ ಭೂಲೋಕದಲ್ಲಿ ಓರ್ವ ಹೊಲೆಯನ ಮಗಳಾಗಿ ಹುಟ್ಟಿದಳು. ಆ ಹೊಲೆಯನು ಮಗುವಿನ ಜಾತಕವನ್ನು ಓರ್ವ ಬ್ರಾಹ್ಮಣನಲ್ಲಿ ತೋರಿಸಿದಾಗ ಆ ಬ್ರಾಹ್ಮಣನು ಈತನಲ್ಲಿ, ನೋಡಯ್ಯ, ನಿನ್ನ ಮಗಳು ಹುಟ್ಟಿರುವ ವೇಳೆ ಜಾತಕ ನೋಡಿದಾಗ ಇದರಿಂದ ನಿನಗೆ ಹಾನಿಯುಂಟಾಗುವುದು ಎಂದನು. ಈ ಮಗು ಇದ್ದರೆ ತಾನೇ ನನಗೆ ಹಾನಿ ಎಂದು ಆ ಹೊಲೆಯನು ತನ್ನ ಮಗುವನ್ನು ದೂರದ ಒಂದು ಮರದಡಿಯಲ್ಲಿ ಬಿಟ್ಟು ಬಂದನು. ಮರದಡಿಯಲ್ಲಿ ರೋದಿಸುತ್ತಿದ್ದ ಆ ಪುಟ್ಟ ಮಗುವನ್ನು ನೋಡಿದ ಓರ್ವ ಬ್ರಾಹ್ಮಣನು ಮಗುವನ್ನು ತನ್ನ ಮನೆಗೊಯ್ದು ಅದನ್ನು ಸಾಕಲು ತನ್ನ ಸೇವಕಿಗೆ ಕೊಟ್ಟನು. ಆ ಮಗುವೇ ದೊಡ್ಡವಳಾಗಿ ವೇಶ್ಯಾವೃತ್ತಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡ ಸಂದರ್ಭದಲ್ಲಿ ಅಜಾಮಿಳನು ಪುನಃ ತನ್ನ ಪೂರ್ವಜನ್ಮದ ನೆನಪಿನಿಂದಲೋ ಎಂಬಂತೆ ಆಕೆಯಲ್ಲಿ ಅನುರಕ್ತನಾಗಿದ್ದನು. ಇದಾಗಿತ್ತು ಅಜಾಮಿಳನ ಪೂರ್ವಜನ್ಮದ ರಹಸ್ಯ. ಈ ಕಥೆಯನ್ನು ಕಾರ್ತಿಕ ಪುರಾಣದ ಹತ್ತನೆಯ ಅಧ್ಯಾಯದಿಂದ ಆರಿಸಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ಸ್ವಾರಸ್ಯಕರವಾದ ವಿಚಾರಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.